ಅಧಿಕಾರಿಗಳು ಹೇಳ್ತಿದ್ದಾರೆ ಅದು ಅಲ್ಲ, ಅದು ಕುರಿದೇ ಮಾಂಸ ಅಂತ. ಈ ಮಧ್ಯೆ ಅದನ್ನು ಗದ್ದಲ, ಅದನ್ನು ಎತ್ತಿದ್ದ, ಆಕ್ಷೇಪ ಎತ್ತಿದ್ದ ಪುನೀತ್ ಕೆರೆಹಳ್ಳಿ ಪೊಲೀಸರು ಟಾರ್ಚರ್ ಕೊಟ್ಟಿದ್ದಾರೆ, ಬೆತ್ತಲೆ ಮಾಡಿ ವಿವಸ್ತ್ರಗೊಳಿಸಿ ಹೊಡೆದಿದ್ದಾರೆ ಅಂತ pratap simha ಮಾಜಿ ಸಂಸದ ಇವರೆಲ್ಲ ಹೋಗಿ ಪ್ರೊಟೆಸ್ಟ್ ಮಾಡಕ್ಕೆ ಹೋಗಿದ್ರು ಪೊಲೀಸ್ ಸ್ಟೇಷನ್ ಮುಂದೆ. ಈಗ ಅವ್ರ ಮೇಲೆಲ್ಲ ಕೇಸ್ ಹಾಕೊಂಡಿದ್ದಾರೆ,
ನಾಟಕ ಆಡಬೇಡ ಸೂ ಮಗನೇ ಅಂತ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್. ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ, ಕರ್ಕೊಂಡಲ್ಲ. ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಅಂಡರ್ವೇರ್ ಕೂಡ ಬಿಚ್ಚಿದ್ದಾರೆ ಸರ್, ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ.
ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತ. ಏನು ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಏನಿರಲ್ಲ, ಪ್ರೊಟೆಸ್ಟ್ ಮಾಡಿರ್ತಾರೆ ಅಷ್ಟೇ.
ಸ್ಟೇಷನ್ ಮುಂದೆ ಮಾಡಿದ್ರು ಅಂತ.
ಸ್ಟೇಷನ್ ಮುಂದೆ ಪ್ರೊಟೆಸ್ಟ್ ಮಾಡ್ತಾರೆ, 1000 ಪ್ರೊಟೆಸ್ಟ್ ನಡೆದಿದೆ, ಎಲ್ಲರೂ ಕರ್ತವ್ಯಕ್ಕೆ ಅಡ್ಡಿ ಕೇಸ್ ಹಾಕಿರ್ತೀರಾ? ಹಾಕಿದ್ದಾರೆ, not a fair thing. But ಅದು ಕುರಿ ಮಾಂಸನೇ ಇರ್ಬೋದೇನೋ ನನಗೆ ಗೊತ್ತಿಲ್ಲ, ಯಾಕಂದರೆ ಲ್ಯಾಬ್ ಹೇಳಿದ್ಮೇಲೆ ಅದು ಇರಬಹುದು.
ಹಾಂ,
ಬಟ್ ನನಗೊಂದು ಆನ್ಸರ್ ಸಿಗ್ತಾ ಇಲ್ಲ. ಇದನ್ನು ಯಾರು ನಾಳೆ ಆ ಅಧಿಕಾರಿಗಳು ಸಂಬಂಧಪಟ್ಟವ್ರು ನೀವು ಎಕ್ಸ್ಪ್ಲೈನ್ ಮಾಡಬೇಕು. ಈ ರೀತಿ ಮಾಂಸವನ್ನು ಸಾಗಿಸಲಿಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಿ, ಲೈಸೆನ್ಸ್ ಕಂಡೀಷನ್ಸ್ ಏನು ಮತ್ತು ಆರೋಗ್ಯದ ವಿಚಾರದಿಂದಾಗಿ ಅದನ್ನು ಯಾವ ನಿರ್ದಿಷ್ಟ ಮಾನದಂಡಗಳನ್ನೆಲ್ಲ ಆಧರಿಸಿ ಸಾಗಿಸಬೇಕು ಅನ್ನೋ ನಿಯಮಾವಳಿಗಳೇನು ರಿಲೀಸ್ ಮಾಡಿ.
ಎಷ್ಟು ಅವಧಿ ಇಡಬೇಕು ಮಾಂಸ?
ಎಕ್ಸಾಕ್ಟ್ಲಿ ಅದನ್ನು ಅಲ್ಲಿ ಕಡಿಯೋದು ಯಾವಾಗ, ಅದು ಪ್ಯಾಕ್ ಆಗೋದು ಯಾವಾಗ, ಅದು ಹೇಗೆ ಬರುತ್ತೆ, ಇಲ್ಲಿಗೆ ರೀಚ್ ಆಗೋದು ಹೇಗೆ, ಅದನ್ನು ತರಲಿಕ್ಕಿರುವ SOP ಏನು,
ಅದರ
ಅದನ್ನು ರಿಲೀಸ್ ಮಾಡಬೇಕು. You can't bring it like trash.
ಈ ಮಾಂಸ ಯಾವುದು ಅಂತ ಹೇಳಿದರೆ ಅದರ ರಿಪೋರ್ಟ್ ಕೊಡ್ತಾರಂತೆ.
ಯಾವ್ದಾದ್ರು ಇರಲಿ, ಅದು ಆಮೇಲಿನ ಪ್ರಶ್ನೆ ಅದು. ಈಗ ಹೇಳಿದ್ದಾರೆ ಅದು ಇರ್ಬೋದೇನೋ. You can't bring it like trash, number one. Number two, ಆ ಲೈಸೆನ್ಸಿನ ಕಂಡೀಷನ್ಸ್ ಏನು ಹೇಳಬೇಕು, ನಮಗೆ ಸಿಗಬೇಕದು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.